ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ರೆಸಿಪಿ ಶುರು ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಒತ್ತಿ, ಹಾಗೆ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಇವತ್ತು ನಾವು ಮಸ್ಸೊಪ್ಪಿಗೆ ಹಾಕೋಂಥ ಪೌಡ್ರನ್ನ ನಾನು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ತೊಗೊಂಡಿರೋಂಥದ್ದು ಒಂದು ಸ್ಪೂನು ಉದ್ದಿನ ಕಾಳು ತ ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ ತೊಗೋಬೇಕು. ಒಂದು ಸ್ಪೂನು ಹೆಸರುಬೇಳೆ, ಒಂದು ಸ್ಪೂನು ಕಡಲೆಬೇಳೆ, ಅರ್ಧ ಸ್ಪೂನು ಒಣಮೆಣಸು, ಕರಿಮೆಣಸಿದು, ಮತ್ತು ಇದು ಮೂರು ಸ್ಪೂನ್ ತೊಗೊಂಡಿದ್ದೀನಿ ಜೀರಿಗೆನ, ಅರ್ಧ ಸ್ಪೂನು ಸಾಸಿವೆ, ಅರ್ಧ ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನು ಅರ್ಶಿಣದ ಪುಡಿ ಹಾಕ್ಕೋಬೇಕು. ಇದು ಮೂರು ಕಡ್ಡಿ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದು ಹತ್ತು ಸ್ಪೂನು ಧನಿಯಾ ತೊಗೊಂಡಿದ್ದೀನಿ. ಇದಿಷ್ಟು ಹುರ್ಕೊಳ್ಳೋಣ, ಹುರ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ಹಂಚು ಕಾದಿದೆ. ಇವಾಗ ಸಾಸಿವೆ ಹಾಕೋತೀನಿ. ಇದು ಸ್ವಲ್ಪ ಚಟಪಟ ಅಂತಂದಮೇಲೆ ಇದು ತೆಗಿಯೋಣ. ನಾನು ಯಾವುದಕ್ಕೂ ಎಣ್ಣೆ ಹಾಕದೆ ಹುರಿತಾ ಇದ್ದೀನಿ. ಎಣ್ಣೆ ಹಾಕಲಿಲ್ಲ ಅಂದರೆ ಒಂದು ತಿಂಗಳು ಬೇಕಾದರೂ ಇಟ್ಕೋಬೋದು, ನೀವು ಆರು ತಿಂಗಳು ಬೇಕಾದರೂ ಇಟ್ಕೋಬೋದು ಈ ಥರ ಪೌಡ್ರು ಮಾಡಿಕೊಂಡು. ನೋಡಿ ಫ್ರೆಂಡ್ಸ್, ಇದು ಚಟಪಟ ಅಂತ ಇದೆ. ಇದು ತೆಗಿತೀನಿ ಈಗ. ಇದಕ್ಕೆ ಇವಾಗ ಧನಿಯಾ ಹಾಕ್ಕೊಳ್ಳೋಣ. ಇದು ಸಣ್ಣ ಉರಿಲೇ ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಇದು ಕೊತ್ತಂಬರಿ ಬೀಜ ಈ ಥರ ಚೆನ್ನಾಗಿ ಸ್ಮೆಲ್ ಬರಬೇಕು, ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ಆಗಿದೆ, ಇದು ತೆಗಿಯೋಣ ಈಗ. ನಾನು ಬೇರೆ ಬೇರೆ ಸಪ್ರೇಟಾಗಿ ಹುರ್ಕೊಳ್ತಿದ್ದೀನಿ. ಎಲ್ಲ ಒಂದರಲ್ಲೇ ಹಾಕೊಂಡ್ರೆ ಒಂದು ಆಗುತ್ತೆ, ಒಂದು ಆಗಲ್ಲ, ಆ ಥರ ಆಗುತ್ತೆ. ಈಗ ಜೀರಿಗೆ ಹಾಕೊಳ್ಳೋಣ. ಇದನ್ನು ಚಟಪಟ ಅಂತ ಇದೆ ಜೀರಿಗೆನು. ಹಿಂಗಾದಾಗ ತೆಗೆದ್ಬಿಡ್ಬೇಕು, ಸಣ್ಣ ಉರಿನಲ್ಲೇ ಹುರ್ಕೋಬೇಕೆಲ್ಲನೂ. ಆಗಿದೆ, ತೆಗೆದ್ಬಿಡೋಣ. ಇವಾಗ ಇದು ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನ್ ಅಷ್ಟೇ ಕಾಳು ಮೆಣಸು, ಜಾಸ್ತಿ ಹಾಕಿದ್ರೆ ಸ್ವಲ್ಪ ಖಾರ ಆಗ್ಬಿಡುತ್ತೆ. ಫ್ರೆಂಡ್ಸ್, ಮೆಣಸನ್ನಷ್ಟೇ ಚಿಟಪಟ ಅಂತ ಇರ್ತವೆ ಅವೂ, ಎಣ್ಣೆ ಹಾಕಲ್ಲ, ಹಾಗೆ ಹುರಿತಿದ್ದೀನಿ. ಹಂಗಾಗಿ ಇದು ನೋಡಿ ಘಮ ಘಮ ಅಂತವೆ ಮೆಣಸನ್ನು. ಇದು ತೆಗಿಯೋಣ, ಆಗಿದೆ. ಇವಾಗ ಕಡಲೆಬೇಳೆ, ಬ್ರೌನ್ ಕಲರ್ ಬಂದರೆ ಸಾಕು, ತೆಗಿಯೋಣ. ಮೆಂತ್ಯ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದನ್ನು ಕೆಂಪಾಗಿದೆ ನೋಡಿ. ಈ ಥರ ಕಪ್ಪಾಗಬಾರ್ದು, ಕೆಂಪಾಗಬೇಕು. ಈ ಥರ ಆಗಿದೆ, ತೆಗೆದ್ಬಿಡೋಣ. ಉದ್ದಿನ ಬೇಳೆ ಹಾಕ್ತಾ ಇದ್ದೀನಿ. ಎಲ್ಲ ಅಷ್ಟೇ ಗೋಲ್ಡನ್ ಕಲರ್ ಬಣ್ಣ ಬರೋ ತನಕ ಇದೆ ಅಷ್ಟೇ, ಕಪ್ಪಾಗಬಾರ್ದು ಉದ್ದಿನ ಬೇಳೆನು. ಉದ್ದಿನ ಬೇಳೆ, ಹೆಸರು ಬೇಳೆ ಎಲ್ಲನೂ ಕೆಂಪಾಗೋ ಥರ ಹುರ್ಕೋಬೇಕು ಅಷ್ಟೇ. ಸಣ್ಣೂರಿನಲ್ಲೇ ಹುರ್ಕೊಂಡ್ರೆ ಚೆನ್ನಾಗಿ ಬರ್ತದೆ. ನೋಡಿ ಫ್ರೆಂಡ್ಸ್, ಈ ಥರ ಕೆಂಪಾಗಬೇಕಿದು. ಇದು ಹೆಸರು ಬೇಳೆನೂ ಕೆಂಪಾಗಿದೆ. ಈಗ ತೆಗಿಯೋಣ. ಇದು ಕರ್ಬೇವಿನ ಸೊಪ್ಪು ಹಾಕೋತೀನಿ.
ಇದು ಸ್ವಲ್ಪ ಅಷ್ಟೇ ಚೆನ್ನಾಗಿ ಸಣ್ಣೂರಿನಲ್ಲೇ ಬಿಸಿ ಮಾಡ್ಕೋಬೇಕು ಫ್ರೆಂಡ್ಸ್. ಆಗಿದೆ ಇದು. ಈ ಥರ ಮುರಿದ್ರೆ ಪುಡಿ ಪುಡಿ ಆಗಬೇಕು, ಆ ಥರ ಹುರ್ಕೋಬೇಕು ಇದು ಕರ್ಬೇವಿನ ಸೊಪ್ಪು ಅಷ್ಟೇ. ಇಲ್ಲಾಂದರೆ ಹಸಿ ವಾಸನೆ ಇರುತ್ತೆ, ಬೇಗ ಮುಗ್ದು ಬಂದ್ಬಿಡುತ್ತೆ. ನೋಡಿ ಆಗಿದೆ. ಇದನ್ನು ಇವಾಗ ಇದಕ್ಕೆ ಹಾಕೊಳ್ಳೋಣ. ತಣ್ಣಗಾಗೋದಕ್ಕೆ ಬಿಡೋಣ, ತಣ್ಣಗಾಗಲಿ ಫ್ರೆಂಡ್ಸ್. ಇವಾಗ ಇದು ತಣ್ಣಗಾಗಿದೆ, ಮಿಕ್ಸಿಗೆ ಹಾಕೊಳ್ಳೋಣ. ಜಾರ್ಗೆ ಹಾಕಿ ಪುಡಿ ಮಾಡ್ತೀನಿ. ಪುಡಿ ಆದಮೇಲೆ ಅರಿಶಿನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲ ಬೋಟ್ ಇದ್ದರೆ ಕುಟ್ಬಿಟ್ಟು ಅರಿಶಿನದ ಕೊಂಬನ್ನು ಹಾಕ್ಕೋಬೋದು. ನಾನೀಗ ಪೌಡ್ರೆ ತೊಗೊಂಡಿದ್ದೀನಿ. ಇದು ಪುಡಿ ಆದಮೇಲೆ ಅದಕ್ಕೆ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಈ ಥರ ಪೌಡ್ರು ನುಣ್ಣಗಾಗಿದೆ. ಇದಕ್ಕೆ ಅರಿಶಿನದ ಪೌಡ್ರು ಮಿಕ್ಸ್ ಮಾಡ್ಕೊಳ್ಳೋಣ. ಅರಿಶಿನದ ಪುಡಿನ ಹಾಕಿ ಒಂದು ಸುತ್ತು ಆಡಿಸಿದ್ದೀನಿ ಮಿಕ್ಸಿನಲ್ಲಿ. ಜಾರಲ್ಲಿ ಆಡ್ಸೋಕ್ಕೆ ಈ ಕಲರ್ ಬಂದಿದೆ. ಇದು ಮಸ್ಸಪ್ಪಿಗೆ ಹಾಕೋಂಥ ಪೌಡ್ರ್ ಇದು. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಬೌಲ್ಗೆ ಹಾಕಿ ಇಟ್ಕೊಳ್ಳೋಣ. ಇದು ತಣ್ಣಗಾಗಿದೆ ಫ್ರೆಂಡ್ಸ್. ಈಗ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಬಿಡೋಣ. ನಾವು ಮಸಪ್ಪು ಮಾಡುವಾಗ ಈ ಪೌಡ್ರನ್ನ ಎರಡೂವರೆ ಸ್ಪೂನು, ತಪ್ಪಿದರೆ ಮೂರು ಸ್ಪೂನ್ ಹಾಕೊಂಡ್ರೆ ಸಾಕು. ನಾಲ್ಕು ಜನ ಐದು ಜನಕ್ಕೆ ಸಾಂಬಾರಾಗುತ್ತೆ. ಇದು ರೆಡಿಯಾಗಿದೆ. ನೀವೊಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತೇಳಿ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.